ಎಲ್ಲರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ Saraljivi g Nayak YouTube channel. ಸ್ನೇಹಿತರೆ, ಹನ್ನೆರಡು ರಾಶಿಗಳಲ್ಲಿ ಎರಡನೆಯ ರಾಶಿ ವೃಷಭ ರಾಶಿ. ಈ ರಾಶಿಯನ್ನು ಆಳುವ ಗ್ರಹ ಬಂದು ಶುಕ್ರ. ಶುಕ್ರನು ಸುಖ, ಸಂಪತ್ತು, ವೈವಾಹಿಕ ಜೀವನ, ಪ್ರಣಯ ಮುಂತಾದ ಅಂಶಗಳನ್ನು ಪ್ರತಿನಿಧಿಸುವವನು. ಈ ರಾಶಿಯಲ್ಲಿ ಹುಟ್ಟಿದವರಿಗೆ ಯಾವ ಬಣ್ಣ ಅದೃಷ್ಟ ತಂದುಕೊಡುತ್ತದೆ? ಈ ರಾಶಿಯವರು ಹೆಚ್ಚಾಗಿ ಯಾವ ಬಣ್ಣದ ವಸ್ತುಗಳನ್ನು ಬಳಸಿದರೆ ಒಳ್ಳೆಯದು? ಯಾವ ಬಣ್ಣದ ಬಟ್ಟೆಯನ್ನು ಹೆಚ್ಚಾಗಿ ಧರಿಸಿದರೆ ಶುಭವಾಗುತ್ತದೆ? ಯಾವ ಬಣ್ಣವು ಹೇಗೆ ಅವರ ಮೇಲೆ ಪರಿಣಾಮ ಬೀರುತ್ತದೆ ಎನ್ನುವ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ವೃಷಭ ರಾಶಿಯವರಿಗೆ ಬಿಳಿ ಮತ್ತು ಗುಲಾಬಿ ಬಣ್ಣವು ತುಂಬಾ ಶುಭ ಫಲವನ್ನು ಸೂಚಿಸುತ್ತದೆ. ಗುಲಾಬಿಯನ್ನು ಸ್ತ್ರೀ ಪ್ರೀತಿಯೊಂದಿಗೆ ಸಂಯೋಜಿಸುವುದು ಸಾಮಾನ್ಯವಾಗಿದೆ. ಜೊತೆಗೆ ಮುಗ್ಧತೆ, ಹೊಸ ಸಂಬಂಧಕ್ಕಾಗಿ ಆರಂಭಿಕ ಭಾವನೆಗಳನ್ನು ಇದು ಸೂಚಿಸುತ್ತದೆ. ಆದರೆ ಗುಲಾಬಿ ಸಂಪೂರ್ಣವಾಗಿ ಕ್ಷುಲ್ಲಕವಾಗಿರಬೇಕಾಗಿಲ್ಲ. ನಿಷ್ಕ್ರಿಯತೆಯು ಇದರೊಂದಿಗೆ ಸಂಬಂಧ ಹೊಂದಿರಬಹುದು. ಯೌವನ ಮತ್ತು ಹುಡುಗಿಯ ಅಭಿವ್ಯಕ್ತಿಯ ಪ್ರಬಲ ಸಂಕೇತವಾಗಿ ಇತರರು ಇದನ್ನು ಗಂಭೀರವಾಗಿ ಪರಿಗಣಿಸಲು ಕಷ್ಟವಾಗಬಹುದು. ವೃಷಭ ರಾಶಿಯವರಿಗೆ ಗುಲಾಬಿ, ಬಿಳಿ ಬಣ್ಣಗಳು ಶುಭ ಫಲವನ್ನು ನೀಡುತ್ತವೆ. ಬಿಳಿ ಮಿಶ್ರಿತ ಬಣ್ಣಗಳು, ನೀಲಿ, ಆಕಾಶ ನೀಲಿ, ನೇರಳೆ ಬಣ್ಣಗಳು ತುಂಬಾ ಅನುಕೂಲಕರವಾಗಿರುತ್ತವೆ. ವೃಷಭ ರಾಶಿಯವರಿಗೆ ಬಿಳಿ ಬಣ್ಣವು ತನ್ನ ಸ್ಥಳೀಯ ಗ್ರಹವಾದ ಶುಕ್ರನ ಕಾರಣದಿಂದಾಗಿ ಶುಭವಾಗಿದೆ. ಬಿಳಿ ಬಣ್ಣವು ಅವುಗಳ ಮೇಲೆ ನಕಾರಾತ್ಮಕ ಶಕ್ತಿಯ ಅಡ್ಡ ಪರಿಣಾಮಗಳನ್ನು ನಿವಾರಿಸುತ್ತದೆ. ಈ ಬಣ್ಣವನ್ನು ವಿಶೇಷವಾಗಿ ಪ್ರತಿ ಶುಕ್ರವಾರ ಧರಿಸಿ, ಇದು ಖಂಡಿತವಾಗಿಯೂ ನಿಮಗೆ ಪ್ರಯೋಜನವನ್ನು ತಂದುಕೊಡುತ್ತದೆ. ಸ್ನೇಹಿತರೆ, ವೃಷಭ ರಾಶಿಯವರಿಗೆ ರತ್ನದ ಬಣ್ಣ ಬಿಳಿ. ವೃಷಭ ರಾಶಿಯವರಿಗೆ ವಜ್ರವು ಅದೃಷ್ಟದ ಕಲ್ಲು. ಆದ್ದರಿಂದ ಅವರು ಶುಕ್ರನು ಕೆಟ್ಟ ಸ್ಥಾನದಲ್ಲಿದ್ದಾಗ ಬಿಳಿ ನೀಲಮಣಿಯನ್ನು ಧರಿಸಬೇಕು. ಒಂದು ರಟ್ಟೆಯ ವಜ್ರವನ್ನು ಪ್ಲಾಟಿನಂ ಅಥವಾ ಬೆಳ್ಳಿಯಲ್ಲಿ ಧರಿಸಿ ಮಧ್ಯದ ಬೆರಳಿಗೆ ಧರಿಸುವುದು ತುಂಬಾ ಲಾಭದಾಯಕವಾಗಿದೆ. ಪೀಠಾಧಿಪತಿಯನ್ನು ಪೂಜಿಸಿದ ನಂತರವೇ ಶುಭ ಮುಹೂರ್ತದಲ್ಲಿ ಶುಕ್ರವಾರದಂದು ವಜ್ರಖಚಿತ ಉಂಗುರವನ್ನು ಧರಿಸಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ವೃಷಭ ರಾಶಿಯವರಿಗೆ ಅದೃಷ್ಟದ ಕಲ್ಲು ವಜ್ರವಾಗಿರುತ್ತದೆ. ಗುಲಾಬಿ ಬಣ್ಣವು ವೃಷಭ ರಾಶಿಯವರ ನಿಜವಾದ ಆಂತರಿಕ ಸ್ವಭಾವವನ್ನು ಸೂಚಿಸುತ್ತದೆ, ಏಕೆಂದರೆ ಇದು ಪ್ರೀತಿ ಮತ್ತು ನಿಷ್ಠೆಯನ್ನು ಸಂಕೇತಿಸುವ ಬಣ್ಣ ಎಂದು ಕರೆಯುತ್ತಾರೆ. ಗುಲಾಬಿ ಬಣ್ಣವು ಪ್ರೀತಿಯ ಮತ್ತು ಕಾಳಜಿಯ ಭಾಗವನ್ನು ಹೊರಸೂಸುತ್ತದೆ.
ಸ್ನೇಹಿತರೆ, ಬಿಳಿ ಬಣ್ಣವು ಆತ್ಮದ ಬಣ್ಣವಾಗಿದೆ. ಇದು ಸ್ವಲ್ಪ ನೀಲಿ ಬಣ್ಣವನ್ನು ಹೊಂದಿರುತ್ತದೆ. ಆತ್ಮದ ಬಣ್ಣ ಸಂಪೂರ್ಣ ಬಿಳಿ. ಬಿಳಿ ಬಣ್ಣವು ತಾಯಿ ಸರಸ್ವತಿಯದು. ಇದರಿಂದ ಶುಕ್ರ ಹಾಗೂ ರಾಹು ಶಾಂತವಾಗಿರಿಸುತ್ತಾರೆ. ಬಿಳಿ ಬಣ್ಣವು ಒಬ್ಬರ ಮನಸ್ಸಿನಲ್ಲಿ ಶಾಂತಿ ಮತ್ತು ಸಂತೋಷದ ಭಾವನೆಯನ್ನು ನೀಡುತ್ತದೆ. ಬಿಳಿ ಬಣ್ಣವು ಶುದ್ಧತೆ ಮತ್ತು ಪವಿತ್ರತೆಯ ಭಾವನೆ ಮೂಡಿಸುತ್ತದೆ. ಸ್ನೇಹಿತರೆ, ವೃಷಭ ರಾಶಿಯವರು ಹಣ್ಣುಗಳು ಅಥವಾ ತರಕಾರಿಗಳ ಮೂಲಕ ನಿಮ್ಮ ಆಹಾರದಲ್ಲಿ ಬಿಳಿ ಬಣ್ಣವನ್ನು ಸೇರಿಸುವುದು ಕ್ಯಾನ್ಸರ್ ಮತ್ತು ಗೆಡ್ಡೆಗಳ ಅಪಾಯವನ್ನು ಕಡಿಮೆ ಮಾಡುತ್ತದೆ. ಬಿಳಿ ಬಣ್ಣವು ಹೃದಯವನ್ನು ಆರೋಗ್ಯವಾಗಿಡುವುದರ ಜೊತೆಗೆ ದೇಹದಲ್ಲಿನ ಕೊಬ್ಬಿನ ಮಟ್ಟವನ್ನು ನಿಯಂತ್ರಿಸುತ್ತದೆ. ಬಿಳಿ ಬಣ್ಣವನ್ನು ಸೇರಿಸಲು ನೀವು ಬಾಳೆಹಣ್ಣುಗಳು, ಮೂಲಂಗಿ, ಆಲೂಗಡ್ಡೆ, ಎಲೆಕೋಸು, ಬೆಳ್ಳುಳ್ಳಿ, ಈರುಳ್ಳಿ, ತೆಂಗಿನಕಾಯಿ, ಮಶ್ರೂಮ್ ಇತ್ಯಾದಿಗಳನ್ನು ಹೆಚ್ಚಾಗಿ ಬಳಸಬಹುದು. ವೃಷಭ ರಾಶಿಯವರು ಕಿತ್ತಳೆ, ಹಳದಿ, ಕೆಂಪು ಬಣ್ಣಗಳನ್ನು ಬಳಸಬಾರದು. ವೃಷಭ ರಾಶಿಯವರು ಬಹುಮುಖ್ಯವಾಗಿ ಕೆಂಪು ಬಣ್ಣವನ್ನು ಬಳಸಲೇಬಾರದು. ಕೆಂಪು ಬಣ್ಣವು ಶಕ್ತಿಯುತ ಬಣ್ಣವಾಗಿದೆ. ವೃಷಭ ರಾಶಿಯವರ ಚಿಹ್ನೆ ಈ ಬಣ್ಣಕ್ಕೆ ಹೊಂದಿಕೆಯಾಗುವುದಿಲ್ಲ. ಕೆಂಪು ಬಣ್ಣವು ಆಕರ್ಷಕ ಬಣ್ಣವಾಗಿದ್ದು ಅದು ಉತ್ತಮವಾಗಿ ಪ್ರತಿಕ್ರಿಯಿಸುತ್ತದೆ. ಆದರೆ ವೃಷಭ ರಾಶಿಯವರಿಗೆ ಈ ಬಣ್ಣದಿಂದ ಸಮಸ್ಯೆಯಾಗಬಹುದು. ಉತ್ಸಾಹ, ಬಲವಾದ ಇಚ್ಛಾಶಕ್ತಿ, ಗುರಿ ಆಧಾರಿತವಾಗಿದ್ದರೂ ಈ ಚಿಹ್ನೆಯು ಭಾವನಾತ್ಮಕವಾಗಿಲ್ಲ. ವೃಷಭ ರಾಶಿಯವರು ಉತ್ಸಾಹ ಭಾವನೆಗಳು ತಮ್ಮ ನಿರ್ಧಾರವನ್ನು ನಿಯಂತ್ರಿಸಲು ಅಥವಾ ಇತರರು ಅವರ ಜೀವನವನ್ನು ಆಳಲು ಬಿಡುವುದಿಲ್ಲ. ಸ್ನೇಹಿತರೆ, ವೃಷಭ ರಾಶಿಯವರ ಅದೃಷ್ಟದ ಬಣ್ಣದ ಕುರಿತು ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಇಂತಹ ಮತ್ತಷ್ಟು ಮಾಹಿತಿಗಾಗಿ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ.